ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಘಟಕ ಕಲಬುರ್ಗಿ ವತಿಯಿಂದ ಪತ್ರಿಕಾ ಭವನ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಪತ್ರಕರ್ತ ಪ್ರಶಸ್ತಿ ಪಡೆದುಕೊಂಡ ಪತ್ರಕರ್ತರನ್ನು ಸನ್ಮಾನಿಸಿ ಗೌರವಿಸಲಾಯಿತು ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಸಲಹೆಗಾರರಾದ ಆಳಂದ್ ತಾಲೂಕಿನ ಶಾಸಕ ಬಿಆರ್ ಪಾಟೀಲ್ ಕಲ್ಬುರ್ಗಿಯ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಂ ಪ್ರಭು ಪಾಟೀಲ್ ಹಾಗೂ ಎಂಎಲ್ಸಿಯಾದ ತಿಪ್ಪಣ್ಣ ಕಮಕ್ನೂರ್ ಅದರ ಜೊತೆಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಅಧ್ಯಕ್ಷ ಬಾಬುರಾವ್ ಯಡ್ರಾಮಿ ಹಾಗೂ ಅನೇಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು நுடே மோத்தினாரி நுடிகரை மோத்தின ஆர்த்தி நுடிகே மாணி கேரதிப்பிக்கும் நுடிகரை மாணி கேரதிப்பிக்கும் நுடிகே மோத்தினார்த்திக்கு நுடிகே ா சதாக்கி பே முடிந்த சுவீ தரா சதா கேம் திருக்கோ முடிவரே நின்போ முடிவரை நிங்கமே முடிவரே மோ தினம் தின பேரே மோ தின

ತಾ ಅಂತ ನಾನು ಪಾಪ ಬಂದೆ ಯಾಕಂದ್ರೆ ಶಿವಾನಂದ ತಗಡೂರು ಬರ್ತಾ ಇದಾರೆ ಹಳೆ ಇಷ್ಟ ಆಯಿತು ಈಗೇನು ನಮ್ಮ ಜಿಲ್ಲೆಗೆ ಒಂದು ಗರಿ ಬಂದಿದೆ ಪತ್ರಕರ್ತರ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಏನಿದ್ರೆ ನಮ್ಮ ವಿವರ ಕೂಡ ಪ್ರಶಸ್ತಿ ಬಂದಿದೆ ಮತ್ತು ಶಿವಲಿಂಗಪ್ಪ ಬಂದಿದೆ ಮತ್ತೆ ಕಾಂತಾಜಿ ಮತ್ತು ಕಲಬುರಗಿಗೆ ಹೆಮ್ಮೆಯ ವಿಷಯ ಒಂದು ಕಾಲಕ್ಕೆ ಕಲಬುರಗಿಯವರನ್ನು ಯಾರೂ ಗುರುತಿಸ್ತಾ ಇರಲಿಲ್ಲ ಇತ್ತೀಚೆಗೆ ಸ್ವಲ್ಪ ವಾತಾವರಣ ಬದಲಾವಣೆಯಾಗಿ ಇವತ್ತು ಗುರುತಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಇನ್ನೂ ಅನೇಕ ಪ್ರತಿಭೆ ಪ್ರತಿಭಾವಂತರು ಮತ್ತು ಪ್ರತಿಭೆಗಳು ಇದ್ದಾವೆ ಆದರೆ ಯಾರು ಗುರುತಿಸ್ತಾ ಇಲ್ಲ ಇಂಥ ಸಂದರ್ಭದಲ್ಲಿ ಸರ್ಕಾರದವರು ಇವರನ್ನು ಗುರುತಿಸಿ ಇವರ ಸೇವೆಯನ್ನು ಪರಿಗಣಿಸಿ ಪ್ರಶಸ್ತಿಯನ್ನು ಕೊಟ್ಟಿರೋದು ಭಾಳ ತುಂಬ ಸಂತೋಷದ ವಿಷಯ ಮತ್ತು ಪತ್ರಕರ್ತರು ಈ ದೇಶಕ್ಕೆ ಈ ನಾಡಿಗೆ ಭಾಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಮೊನ್ನೆ ಜಗ ಜಾಗತಿಕ ಹವಾಮಾನದ ಒಂದು ಸಭೆ ಇದ್ದಾಗ ಇಡೀ ದೇಶ ತುಂಬ ಪತ್ರಿಕಾ ಮಾಧ್ಯಮದಲ್ಲಿ ಅದನ್ನು ಸುದ್ದಿಯನ್ನು ಪಡೆದು ಇವತ್ತು ಈ ಪರಿಸರದ ಬಗ್ಗೆ ಕಾಳಜಿಯನ್ನ ವ್ಯಕ್ತಪಡಿಸಿದ್ದಾರೆ ಒಂದಲ್ಲೇನಲ್ಲ ಹತ್ತಾರು ಸಮಸ್ಯೆಗಳನ್ನ ಅವರು ಬಯಲ ತಂದಿದ್ದಾರೆ ಒಂದೇ ಒಂದು ಆತಂಕ ಅಂದ್ರೆ ಪಟ್ಟಣ ಪ್ರದೇಶದಲ್ಲಿ ಆಗುವಂತಹ ಸಮಸ್ಯೆಗಳು ಮಾತ್ರ ಪತ್ರಿಕೆಯಲ್ಲಿ ಬರ್ತಾ ಇದ್ದರು ಗ್ರಾಮೀಣ ಸಮಸ್ಯೆಗಳು ಇನ್ನು ಪತ್ರಿಕಾ ಮಾಧ್ಯಮದಲ್ಲಿ ಮತ್ತು ಬೇರೆ ಮಾಧ್ಯಮಗಳಲ್ಲಿ ಬರ್ತಾ ಇಲ್ಲ ನಾನು ವಿನಂತಿ ಮಾಡ್ಕೋತೇನೆ ನೀವು ಅನೇಕ ಸುದ್ದಿ ಸಮಸ್ಯೆಗಳನ್ನ ಮಾಡಬಹುದು ಅಷ್ಟೊಂದು ಗಂಭೀರವಾದ ಉದಾಹರಣೆ ಹೇಳಕ್ ಬಂದ್ರೆ ನಾನು ಎರಡಲ್ಲ ಹತ್ತಾರು ಉದ್ಯಾನ ಹೇಳ್ಬೋದು ಗುರುತಿಸಿ ಒಂದು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಬಂದ್ರೆ ಮುಂದೆ ಕೂಡ ನಮಗೆ ಕಡಿಮೆ ಆಗ್ತಾ ಇದ್ದಾರೆ ಹಾಗೆ ಇವತ್ತು ಶಿವಾನಂದ ತಗೋರ್ ಅಧ್ಯಕ್ಷತೆಯಲ್ಲಿ ತಾವೆಲ್ಲ ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಇದು ಕೆಲಸ ಬಂದು ಇಲ್ಲಿ ಇವತ್ತು ಪತ್ರಕರ್ತರಿಗೆ ಇದ್ದಂಥ ಸ್ವಾತಂತ್ರ್ಯ ಯಾರಿಗೂ ಕೂಡ ಇಲ್ಲ ಹಾಗಾಗಿ ಪತ್ರಕರ್ತರು ಇನ್ನೂ ಅನೇಕ ಪ್ರಜಾಪ್ರಭುತ್ವಕ್ಕೆ ದೇಶಕ್ಕೆ ಒಡುಗೆಯನ್ನು ಕೊಡಬೇಕಾಗಿದೆ ಅಂತ ಕೆಲಸವನ್ನು ದಯಮಾಳಿ ತಾಲೂಕು ಮಾಡಬೇಕು ಅಂತ ವಿನಂತಿ ಮಾಡಿಕೊಂಡು ನನಗೆ ಇನ್ನೊಂದು ಕಾರ್ಯಕ್ರಮದಲ್ಲಿ ಆನೂ ಕಳ್ಕೊಂಡು ದೇವ್ ಯಾರೂ ತಂದುಕೊಬಾರ್ದು ಇದು ಸ್ವಲ್ಪ ಸಮಯ ಕ್ಲಾಶ್ ಇದೆ ಆ ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಏನೋ ಇರ್ಬೋದು ಆಯಿತು ನಮ್ಮ ಮನೆ ಬಂದ ಮೇಲೆ ಮಾಡಲೇಬೇಕಾಗ್ತದೆ ನಾವು ಮಾಡಿದ್ರೆ ಬಹಳ ಸಂತೋಷ ಈ ಕಾರ್ಯಕ್ರಮ ಕಾರ್ಯಕ್ರಮವಾಗಿ ನಡೀಲಿ ಅಂತ ಹಾರೈಸಿ ಮಾತನಾಡುತ್ತೆ ಬಡವೇಶ್ ಅವರು ಅವರು ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿ ಹಾಗೆ ನಮ್ಮ ಮಣ್ಣೋರು ಬಹಳ ಅವರಿಗೆ ನಾನು ಅವರ ಅವಾರ್ಡ್ ಆದಾಗ ಫೋನ್ ಮಾಡಿ ವಿಶ್ ಮಾಡಿದೆ ಈಗ ಬಂದಾಗ ಹೇಳ್ತಾರೆ ಸರ್ ಫಸ್ಟ್ ಫೋನ್ ನಿಂತೆ ಬಂದಿದ್ದು ನಂತರ ವಾರ್ತಾ ಆಯ್ಕೆಯಿಂದ ಅಧಿಕೃತ ಸರ್ಕಾರದಿಂದ ಬಂದಿದ್ದು ಫೋನ್ ಬಂತು ಅಷ್ಟರ ಮಟ್ಟಿಗೆ ಅವರ ಈಗಲೂ ಕೂಡ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ ಹಾಗೆ ಮತ್ತೊಬ್ಬರು ನಮ್ಮ ಡಿ ಶಿವಲಿಂಗಪ್ಪ ಅವರು ಅವರು ಕೂಡ ಈ ವರ್ಷ ಹನುಮಂತರಾಯ ಪ್ರಶಸ್ತಿಗೆ ಭಾಗಜನರಾದರು ಮನೋಹರ್ ಟಿ ಎಸ್ ಎಸ್ವಡಿಗೆ ಭಾಜನರಾದರೆ ಅವರು ಶಿವಲಿಂಗಪ್ಪನವರು ಹನುಮಂತರಾಯ ಪ್ರಶಸ್ತಿಗೆ ಭಾಗಜನರಾದರು ಅವರು ಅತ್ಯಂತ ಎರಡಾದ್ರಿ ವಿರಡದಲ್ಲಿ ಅನೇಕರು ಇಲ್ಲಿ ಬಂದೇ ವೇದಿಕೆಯಲ್ಲಿದ್ದಾರೆ ಹಾಗೆ ಮತ್ತೊಬ್ಬರು ಹನುಮಂತರಾವ ಬೈರಡಿಗೆ ಅವರು ಅವರು ಕಳೆದಿ ಮಾಧ್ಯಮ ಅಕಾಡೆಮಿಯ ಅವಾರ್ಡಿ ಜೊತೆಗೆ ನಮ್ಮ ಸಮ್ಮೇಳನ ಆಗುವ ಸಂದರ್ಭದಲ್ಲಿ ಒಬ್ಬ ಗಟ್ಟಿ ಧ್ವನಿಯಾಗಿ ಪಿಲ್ಲರಾಗಿ ನಿಂತು ಕೆಲಸ ಮಾಡುವಂತವರು ಹಾಗೆ ದೇವೇಂದ್ರ ಅವಂಟಿ ಅವರು ಬಯಸ್ತಾರೆ ಕಾರ್ಯಕರ್ತ ಆಗಿರ್ತೀನಿ ಅಂತೇಳಿ ಕೆರೆ ಮನೆಯಲ್ಲಿ ಸಮ್ಮೇಳನದಲ್ಲಿ ನಿರಂತರವಾಗಿ ಕೆಲಸ ಮಾಡುವಂತವರು ಅವರ ಸೇವೆಯನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ ಹಾಗೆ ಶರಣಯ್ಯ ಹಿರೇಮಠ ಅವರು ಕೂಡ ನಮ್ಮ ಸಂಘದಲ್ಲಿ ದುಡಿದ್ರು ಅವರು ಅವಾರ್ಡಿಗಳು ಹಾಗೆ ಚೇದಾರ ಲಿಂಗಯ್ಯ ಹಿರೇಮಠ ಮಹೋತ್ಸವ ಪ್ರಶಸ್ತಿ ಹಾಗೆ ಚುನಾವಣಾ ಆಯೋಗದ ಒಂದು ಸ್ಪರ್ಧೆ ನಡೆಯಿತು ಆ ಸ್ಪರ್ಧೆಯನ್ನು ಕೂಡ ಕಲಬುರಗಿ ಮುಂದೆ ಬಂದಿದೆ ಅಂದ್ರೆ ಅದು ನಾವು ನೀವು ಎಲ್ಲ ಹೆಮ್ಮೆ ಪಡುವಂತ ಸಂಗತಿ ಹಾಗಾಗಿ ಶಿವಶರಣ ಬೆಂಗಳೂರು ಅವರಿಗೆ ಚಪ್ಪಾಳೆ ಮೂಲಕ ಗಟ್ಟಿತನ ಬೇಕು ಆ ತರದ ಒಂದು ಗಟ್ಟಿತನ ಆ ತರದ ಒಂದು ಧೈರ್ಯ ಇವತ್ತಿನ ರಾಜಕಾರಣದಲ್ಲಿ ಆಗ್ತಾ ಇದೆ ಅದ ಯಾವುದೇ ಸಂದರ್ಭದಲ್ಲಿ ತಪ್ಪಾಗಿದೆ ಅಂದಾಗ ತಪ್ಪು ಅಂತ ಹೇಳ್ಬೇಕಾಗತ್ತೆ ಸರಿ ಇದ್ದಾಗ ಸರಿ ಅಂತ ಹೇಳ್ಬೇಕಾಗತ್ತೆ ಈ ತರದ ಒಂದು ಸಂದರ್ಭವನ್ನ ಒಂದು ಸಂಪತ್ತಿಯನ್ನೇ ನಾವು ಕಳ್ಕೊಂತ ಇದೀವ ರಾಜಕಾರಣದಲ್ಲಿ ಅಂತ ಹೇಳುವ ವಿಧಾನಸಭಾ ಅಧಿವೇಶನದಲ್ಲಿ ಇವತ್ತು ಬರುವಂತಹ ಶಾಸಕರುಗಳನ್ನ ನೋಡಿದಾಗ ಅಧಿವೇಶನ ಮುಂದೆ ಇನ್ನೂ ಹೇಗೆ ನಡೆಯುತ್ತೆ ಅಂತೇಳಿ ಯೋಚನೆ ಬರುತ್ತೆ ಒಂದು ಸಬ್ಜೆಕ್ಟ್ ಅನ್ನು ಇಟ್ಕೊಂಡು ಮಾತನಾಡಬೇಕಾದ್ರೆ ಅಥವಾ ಯಾವ್ದಾರ ಒಂದು ಅಧಿವೇಶನ ಬರ್ತಾರೆ ಒಂದು ಅದಕ್ಕೊಂದು ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡು ಬರುವಂತ ರಾಜಕಾರಣಿಗಳೇ ಇಲ್ಲ ಇವತ್ತು ಬಂಡವಾಳ ಹಾಕಿ ಬಂಡವಾಳ ತೆಗೆದುಕೊಂಡು ಹೋಗುವಂತಹ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಮೇಲ್ಮನೆಯಲ್ಲಿರ್ಬೋದು ಕೆಳ ಮನೆಯಲ್ಲಿರ್ಬೋದು ಮೇಲ್ಮನೆ ಅಂದ್ರೆ ವಿಧಾನ ಪರಿಷತ್ನಲ್ಲಿ ಅಥವಾ ವಿಧಾನಸಭೆ ಹಾಗಾಗಿ ಅತ್ಯಂತ ನಿರಾತಿಗಳಲ್ಲಿ ಹೋಗಿ ನಿಲ್ಲುವಂತಹ ಅಥವಾ ಗಟ್ಟಿಯಾದ ರಾಜಕಾರಣಿ ಬಿ ಆರ್ ಪಾಟೀಲ್ ಅವರು ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನನಗಂತೂ ಉದ್ದೇಶ ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ